ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ಈ ಡಿಸೆಂಬರ್ ಕಳೆದು ಜನವರಿ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ಈ ಕಾಫಿ ಬೆಳೀತಕ್ಕಂಥ ಮಲೆನಾಡಿನ ಭಾಗ ಏನಿದೆ ಅಲ್ಲಿನ ರೈತರುಗಳಿಗೆ ಕಾಫಿ ಕಣ ಕ್ಲೀನ್ ಮಾಡೋದು, ಹಾಗೇನೆ ಕಾಫಿ ಮೇಲಿನ ದರಗುಗಳನ್ನ ಕ್ಲೀನ್ ಮಾಡೋದಕ್ಕಾಗಿ ಕೆಲವು ಸಮಸ್ಯೆಗಳು ತಲೆದೋರುತ್ತೆ. ಅಂತ ಸಮಯದಲ್ಲಿ ಹಿಂದೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ, ಈ ಬೈನೆ ಮರ ಏನ್ ಹೇಳ್ತೀವಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದರ ರೆಕ್ಕೆಗಳನ್ನ ಕಡ್ದು ಸ್ವಲ್ಪ ದಿವಸ ಮೊದ್ಲಿಂದಾನೇ ಒಣಗಿಸೋದು ಇಂಥದ್ದೆಲ್ಲ ನಡೀತಿತ್ತು. ಈಗ ಕಾರ್ಮಿಕರ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ ಪರ್ಯಾಯ ಮಾರ್ಗಗಳನ್ನ ಹುಡುಕ್ತಾ ಇರ್ತಾರೆ. ಅಂತವರಿಗಾಗಿ ಈ ಕೆಲವು ಕಂಪನಿಗಳು ಬ್ಲೋಯರ್ ಅನ್ನುವಂತ ಒಂದು ಸಾಧನನ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದೆ. ಈಗ ನೀವು ನೋಡ್ತಿರುವಂತ ಸಾಧನನೇ ಆ ಬ್ಲೋಯರ್. ಇದು 85 cc engine ನ ಹೊಂದಿರುತ್ತೆ. ಇದು ಪೆಟ್ರೋಲ್ ಮುಖಾಂತರ ಚಾಲಿತ ಆಗುವಂತ ಸಾಧನ ಆಗಿದೆ. ಈಗ ನೀವು ನೋಡ್ಬೋದು, ಇದು ಸೇಮ್ ನಾವು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ನ ಯಾವ ರೀತಿಯಾಗಿ ಕ್ಯಾರಿ ಮಾಡ್ತೀವಿ ಅದೇ ರೀತಿಯಾಗಿ ಕ್ಯಾರಿ ಮಾಡೋದಕ್ಕೂ ಕೂಡ ಎಲ್ಲ ರೀತಿ ಬೆಲ್ಟು ಪ್ರತಿಯೊಂದು ಕೊಟ್ಟಿದ್ದಾರೆ. ಹಾಗೇನೆ ಇದು ತುಂಬಾ ಈಸಿಯಾಗಿ ಅಸೆಂಬಲ್ ಕೂಡ ಮಾಡ್ಕೋಬಹುದು ನಾವು. ಈಗ ನೀವು ನೋಡ್ತಾ ಇರ್ಬೋದು ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಸುಮ್ಮನೆ ನಿಮಗೆ ತೋರ್ಸೋದಕ್ಕಾಗಿ ಮಾಡಿರ್ತಕ್ಕಂಥದ್ದು. ಇದು 85 cc engine ಆಗಿರೋದ್ರಿಂದ ಆ ಪ್ರೆಷರ್ ಏನಿದೆ ಅದು ತುಂಬಾ ಹೈ ಆಗಿರುತ್ತೆ. ನೀವು ಯಾವುದೇ ರೀತಿಯಾದ ಈ ಪೊರಕೆಗಳು ಅಥವಾ ನಾವು ಏನು ಬೈನೆ ಹುಲಿ ಅಂತ ಹೇಳ್ತೀವಿ ದರಗುಗಳನ್ನ ಗುಡ್ಸೋದಕ್ಕೆ, ಅದನ್ನ ಉಪಯೋಗಿಸೋದಕ್ಕಿಂತ ಈ ರೀತಿಯಾಗಿ ಮಾಡೋದಾದ್ರೆ ನಾವು ತುಂಬಾ ಕಡಿಮೆ ಸಮಯದಲ್ಲಿ ಈ ರೀತಿಯಾಗಿ ನಾವು ಕಾಫಿ ಕಣಗಳನ್ನ ಹಾಗೇನೆ ಕಾಫಿ ಮೇಲೆ ಇರತಕ್ಕಂಥ ದರಗುಗಳನ್ನ ಕ್ಲೀನ್ ಮಾಡ್ಕೋಬಹುದು. ಈ ಮಿಷಿನ್ ಬಗ್ಗೆ ತುಂಬಾ ಜನಗಳಿಗೆ ಗೊತ್ತಿರುತ್ತೆ, ಹಾಗೇನೆ ಕೆಲವರಿಗೆ ಗೊತ್ತಿಲ್ಲದೇನೆ ಇರ್ಬೋದು. ಅದಕ್ಕಾಗಿ ನಾನು ಈ ವಿಡಿಯೋನ ಹಾಕಿದ್ದೀನಿ. ಅದು ಬಿಟ್ಟು ನಾನು ಯಾವುದೇ ರೀತಿಯಾಗಿ ಈ ಹಿಂದೆ ಹೇಳ್ದಾಗೆ ನಾನು ಯಾವುದೇ ಒಂದು ಪ್ರಾಡಕ್ಟ್ ನ ಪ್ರಮೋಟ್ ಮಾಡ್ತಾ ಇಲ್ಲ. ಕಾರ್ಮಿಕರ ಸಮಸ್ಯೆ ಇದ್ದಂತ ಕಾಫಿ ಬೆಳೆಗಾರರು ಯಾರಿದ್ದೀರಾ ಅವರಿಗೆ ಈ ಸಾಧನ ಏನಿದೆ ಇದರ ಅಗತ್ಯತೆ ಖಂಡಿತ ಇರುತ್ತೆ. ಈ ಸಾಧನ ಬೇಕಾದಂತವ್ರು ಇದರ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋ ಕೊನೆ ಭಾಗದಲ್ಲಿ ಹಾಕಿರ್ತೀನಿ. ಹಾಗೇನೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಅದ್ರಲ್ಲಿ ಇರುತ್ತೆ. ಯಾರಿಗೆ ಬೇಕೋ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಮಿಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ತಗೋಬಹುದು. ಹಾಗೆ ಬೇಕಾದಂತವ್ರು ಅವ್ರನ್ನ ಸಂಪರ್ಕಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.